ಚಿಂತಾಮಣಿ ನಗರದ ಜೋಡಿ ರಸ್ತೆಯಲ್ಲಿರುವ ಸೌಂದರ್ಯ ಜ್ಯುವೆಲರಿ ಕಮ್ ಜವಳಿ ಅಂಗಡಿಯಲ್ಲಿ ಬ್ಲೌಸ್ ಪೀಸ್ ಖರೀದಿಸುವ ಸೋಗಿನಲ್ಲಿ ಆಗಮಿಸಿದ್ದ 5 ಜನ ಮಹಿಳೆಯರ ಗುಂಪು ಮಾಲೀಕನ ಕಣ್ತಪ್ಪಿಸಿ ಸುಮಾರು 10 ಲಕ್ಷ ರು ಬೆಲೆ ಬಾಳೋ ಆಭರಣಗಳ ಬಾಕ್ಸ್ಗಳನ್ನ ಕದ್ದುಕೊಂಡು ಹೋಗಿದ್ದಾರೆ. ಬುರ್ಖಾ ಧರಿಸಿದ್ದ ಮಹಿಳೆಯರು ಗುಂಪು ಬ್ಲೌಸ್ ಪೀಸ್ ಖರೀದಿಸೋ ನೆಪದಲ್ಲಿ ಮಧ್ಯಾಹ್ನ ಸುಮಾರು 1 ಗಂಟೆ ಸಮಯದಲ್ಲಿ ಅಂಗಡಿಗೆ ಆಗಮಿಸಿದ್ದಾರೆ. ಕೆಲವರು ಬ್ಲೌಸ್ ಪೀಸ್ ಖರೀದಿಸೋದಕ್ಕೆ ಪೀಸ್ಗಳನ್ನ ಕಟ್ಟುಗಳನ್ನ ತೆಗೆಸಿ ವ್ಯಾಪಾರ ಮಾಡುವಲ್ಲಿ ನಿರತರಾಗಿದ್ದಾರೆ. ಅದೇ ಸಮಯದಲ್ಲಿ ಅಂಗಡಿಯಲ್ಲಿ ನಡೆಯುತ್ತಿದ್ದಂತಹ ವ್ಯವಹಾರವನ್ನೆಲ್ಲ ಗಮನಿಸಿದ್ದಾರೆ. ಸುಮಾರು ಅರ್ಧ ಗಂಟೆ ಕಾಲ ವ್ಯಾಪಾರದ ಸೋಗಿನಲ್ಲಿ ಕಾಲ ಕಳೆದಿದ್ದಾರೆ. ಸಮಯ ಸಾಧಿಸಿ 120ರಿಂದ 140 ಗ್ರಾಂ ತೂಕ ಇರೋ 18 ಜೊತೆ ಓಲೆಗಳ ಒಂದು ಬಾಕ್ಸ್ಗಳನ್ನ ಕದ್ದುಕೊಂಡು ಹೋಗಿದ್ದಾರೆ. ಕೂಲಿ, ವೇಸ್ಟೇಜ್ ಎಲ್ಲ ಸೇರಿ ಸುಮಾರು 10 ಲಕ್ಷ ರು ಬೆಲೆ ಬಾಳುತ್ತೆ ಅಂತ ಮಾಲೀಕರು ದೂರನ್ನ ನೀಡಿದ್ದಾರೆ. ಪೊಲೀಸರು ಅಂಗಡಿಗೆ ಭೇಟಿ ನೀಡಿ ಬೆರಳಚ್ಚು ತಂಡ ಹಾಗೇನೆ ಶ್ವಾನಗಳೊಂದಿಗೆ ಪರಿಶೀಲನೆಯನ್ನ ನಡೆಸಿದ್ದಾರೆ. SP Kushala Chouksey, DYSP Muralidhar, inspector Vijay Kumar ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಬುರ್ಕಾ ಹಾಕಿಕೊಂಡು ಮಹಿಳೆಯರ ಗುಂಪು ಅಲ್ಲಿ ಬ್ಲೌಸ್ ಪೀಸ್ ಖರೀದಿ ಮಾಡ್ತೀವಿ ಅನ್ನೋ ನೆಪದಲ್ಲಿ ಬಂದಿರುವಂತದ್ದು. ಅದೇ ರೀತಿ ಆ ಒಂದು ಮಾಲೀಕನ ಕಣ್ತಪ್ಪಿಸಿ, ಅಲ್ಲಿ ಮಾರಾಟ ಮಾಡ್ತಿರೋರ್ ಕಣ್ತಪ್ಪಿಸಿ ಆ ಬಾಕ್ಸ್ ಅನ್ನ, ಜ್ಯುವೆಲರಿ ಬಾಕ್ಸ್ ಅನ್ನ ತೆಗೆದು ಬಚ್ಚಿಟ್ಕೊಳ್ಳುವಂತಹ ದೃಶ್ಯವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಗುಂಪು ಇದು ಬುರ್ಕಾ ಹಾಕಿಕೊಂಡು ಏನೋ ಖರೀದಿ ಮಾಡ್ತೀವಿ ನಾವು ಬ್ಲೌಸ್ ಪೀಸ್ನ ಅನ್ನೋ ನೆಪ ಹೇಳ್ಕೊಂಡು ಬಂದು ನೋಡಿ ಅಲ್ಲಿ ಏನದು ಜ್ಯುವೆಲರಿ ಒಂದು ಬಾಕ್ಸ್ ಅನ್ನ ಕದ್ದಿರುವಂತಹ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇದು ಗುಂಪು ಒಬ್ರು ಮಾಡಿರೋ ಕೆಲಸ ಅಲ್ಲ, ಬುರ್ಕಾ ಹಾಕೊಂಡು ನೆಪ ಮಾಡ್ಕೊಂಡು ಬಂದು CCTVಯಲ್ಲಿ ಕೂಡ ಇದು ದೃಶ್ಯ ಸೆರೆಯಾಗಿದೆ ಅನ್ನೋದು ಕೂಡ ಅವ್ರಿಗೆ ಅರಿವಿಲ್ಲದೆ ಕಳ್ತನವನ್ನ ಮಾಡಿದ್ದಾರೆ. ಗುಂಪುಗಟ್ಟುಕೊಂಡು ಬಂದು ಯಾಮಾರಿಸಿದ್ದಾರೆ ಮಾಲೀಕರನ್ನ. 10 ಲಕ್ಷ ರು ಬೆಲೆ ಬಾಳುತ್ತೆ ಅಂತ ಮಾಲೀಕರು ದೂರು ನೀಡಿರುವಂತಹದ್ದು.
Chintamani double road police station ಪಕ್ಕದ್ದು, ಬಿಫೋರ್ ಆಪೋಸಿಟು ಪಶು ಚಿಕಿತ್ಸಾಲಯ. ಬೆಳಗ್ಗೆ 1 ಓ ಕ್ಲಾಕಲ್ಲಿ, 1:45 1 ಓ ಕ್ಲಾಕಲ್ಲಿ ಬ್ಲೌಸ್ ಮೆಟೀರಿಯಲ್ ಬೇಕು ಅಂತ ಒಂದು 5 ಜನ ಹೆಣ್ಮಗಳು ಮುಸ್ಲಿಮ್ಸ್ ಬಂದರು. ಬುರ್ಕಾ ಹಾಕ್ಕೊಂಡಿದ್ರು. ಅವ್ರು ಮುಸ್ಲಿಮ್ಸ್ ಅಲ್ವಾ ಗೊತ್ತಿಲ್ಲ. ಆಮೇಲೆ ಬ್ಲೌಸ್ ನೋಡ್ತಾ ನೋಡ್ತಾ ಒಂದು ಹಾಫ್ ಆನ್ ಅವರ್ವರೆಗೂ ಅಲ್ಲಿ ಇಲ್ಲೇ ಇತ್ತು. They were observing the activities of the shop. ಆಮೇಲೆ ಅವರು ಒಂದು ಬಾಕ್ಸು ಓಲೆ 16 pairs, 18 pairs, 16 pairs ಇರೋ ಬಾಕ್ಸ್ ಓಲೆ 120 grams, 140 grams ತೊಗೊಂಡೋಟರು.
ಅಲ್ಲ.
ಬಂಗಾರದ ಓಲೆ ಸರ್, ಗೋಲ್ಡ್ ಶಾಪ್ ಅಲ್ವಾ ನಮ್ಮದು, cloth and jewellery.
ಆಯ್ತಾ, ಹಿಂದಿ ಇತ್ತಾ?
Kannada Kannada sir. ಇಲ್ಲ ಇಲ್ಲ, ಪ್ಯೂರ್ಲಿ ಉರ್ದು ಇತ್ತು ಸರ್.
ಹಾಂ.
ಉರ್ದುವಲ್ಲೇ ಮಾತಾಡೋದು.
ಹ್ಞೂ. ಈಗ ನಿಮ್ಗೆ ಯಾವ ರೀತಿ ಅನುಮಾನ ಬಂತು ಅವ್ರು ಎತ್ಕೊಂಡು ಹೋದ್ರು ಅನ್ನೋದು?
ಜಸ್ಟ್ ಹೋದ್ಮೇಲೆ ಏನೋ ಒಂದು ಸ್ವಲ್ಪ ಹಿಂಗೆ ಚೆಕ್ ಮಾಡ್ಕೊತೀವಿ ಜನರಲ್.
ನಾನು ಹೋದ್ರಾ, ಪರ್ಚೇಸ್ ಮಾಡಿದ್ರಾ?
ಅದೇ ಬಟ್ಟೆ ಬ್ಲೌಸ್ ಮೆಟೀರಿಯಲ್ ನಾಲ್ಕು ತೊಗೊಂಡು.
ಹಾಂ.
CC camera.
ಇದೆ, CC ಕ್ಯಾಮ್ರಾಲಿದೆ ಬ್ಲೌಸ್ ಕೊಂಡಿರೋದಿದೆ.
ಅಲ್ಲ, ಅದು ವಾಲ್.
ಅಂಗಡಿ Chintamani double road police station ಪಕ್ಕದ್ದು, ಬಿಫೋರ್ ಆಪೋಸಿಟು ಪಶು ಚಿಕಿತ್ಸಾಲಯ. ಬೆಳಗ್ಗೆ 1 ಓ ಕ್ಲಾಕಲ್ಲಿ, 1:45, 1 ಓ ಕ್ಲಾಕಲ್ಲಿ ಬ್ಲೌಸ್ ಮೆಟೀರಿಯಲ್ ಬೇಕು ಅಂತ ಒಂದು 5 ಜನ ಹೆಣ್ಮಗಳು ಮುಸ್ಲಿಮ್ಸ್ ಬಂದರು. ಬುರ್ಖಾ ಹಾಕ್ಕೊಂಡಿದ್ರು. ಅವ್ರು ಮುಸ್ಲಿಮ್ಸ್ ಅಲ್ವಾ ಗೊತ್ತಿಲ್ಲ. ಆಮೇಲೆ ಬ್ಲೌಸ್ ನೋಡ್ತಾ ನೋಡ್ತಾ ಒಂದು ಹಾಫ್ ಆನ್ ಅವರ್ವರೆಗೂ ಅಲ್ಲಿ ಇಲ್ಲೇ ಇತ್ತು. They were observing the activities of the shop. ಆಮೇಲೆ ಅವರು ಒಂದು ಬಾಕ್ಸು ಓಲೆ, 16 pairs, 18 pairs, 16 pairs ಇರೋ ಬಾಕ್ಸ್ ಓಲೆ, 120 grams, 140 grams ತೊಗೊಂಡೋಟು.
ಅಲ್ಲ.
ಬಂಗಾರದ ಓಲೆ ಸರ್, ಗೋಲ್ಡ್ ಶಾಪ್ ಅಲ್ವಾ ನಮ್ಮದು, cloth and jewellery.
ಆಯ್ತಾ, ಹಿಂದಿ ಇತ್ತಾ?
Kannada Kannada sir. ಇಲ್ಲ ಇಲ್ಲ, ಪ್ಯೂರ್ಲಿ ಉರ್ದು ಇತ್ತು ಸರ್.
ಹಾಂ.
ಉರ್ದುವಲ್ಲೇ ಮಾತಾಡೋದು.
ಹ್ಞೂ. ಈಗ ನಿಮ್ಗೆ ಯಾವ ರೀತಿ ಅನುಮಾನ ಬಂತು ಅವ್ರು ಎತ್ಕೊಂಡು ಹೋದ್ರು ಅನ್ನೋದು?
ಜಸ್ಟ್ ಹೋದ್ಮೇಲೆ ಏನೋ ಒಂದು ಸ್ವಲ್ಪ ಹಿಂಗೆ ಚೆಕ್ ಮಾಡ್ಕೊತೀವಿ ಜನರಲ್ ಆಗಿ.
ಅದು ತೊಗೊಂಡು ಏನಾನ ಹೋದ್ರಾ, ಪರ್ಚೇಸ್ ಮಾಡಿದ್ರಾ?
ಅದೇ ಬಟ್ಟೆ ಬ್ಲೌಸ್ ಮೆಟೀರಿಯಲ್ ನಾಲ್ಕು ತೊಗೊಂಡು.
ಹಾಂ.
CC camera.
ಇದೆ, CC ಕ್ಯಾಮ್ರಾಲಿದೆ ಬ್ಲೌಸ್ ಕೊಂಡಿರೋದಿದೆ.
ಅಲ್ಲ, ಅದು ವಾಲ್.
ಅಂಗಡಿ Chintamani double road police station ಪಕ್ಕದ್ದು, ಬಿಫೋರ್ ಆಪೋಸಿಟು ಪಶು ಚಿಕಿತ್ಸಾಲಯ. ಬೆಳಗ್ಗೆ 1 ಓ ಕ್ಲಾಕಲ್ಲಿ, 1:45, 1 ಓ ಕ್ಲಾಕಲ್ಲಿ.